ಸೊ ದಯಮಾಡಿ ವಿಡಿಯೋನ ಲೈಕ್ ಮಾಡಿ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಿ ನಮ್ಮದು ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಗ್ರೂಪ್ ಇದ್ದಾವೆ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ ದಯಮಾಡಿ ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ ಸೊ ನಿಮಗೆ ಬೇಕಾದರೆ ಇನ್ನೊಂದು ಕ್ವಶನ್ ಪೇಪರನ್ನು ಕೀ ಆನ್ಸರ್ ಒಂದಿಗೆ ಪ್ರೊವೈಡ್ ಮಾಡ್ತೀನಿ ಅಂತ ಹೇಳ್ತಾ ಸೊ ನೋಡುವ ಫಿಸಿಕ್ಸಲ್ಲಿ ಕ್ವಶನ್ ಇದೆ ದ ಎಸ್ ಐ ಯೂನಿಟ್ ಆಫ್ ಎಲೆಕ್ಟ್ರಿಕ್ ಚಾರ್ಜಸ್ ಈಸ್ ಅಂತ ಕೇಳಿದ್ದಾರೆ ದ ರೈಟ್ ಆನ್ಸರ್ ಈಸ್ ಕೋಲೊಂಬ್ ಕ್ವಶನ್ ನಂಬರ್ ಟು ದ ಸುಟಬಲ್ ಫೋಕಲ್ ಲೆಂತ್ ಆಫ್ ದ ಕನ್ವೆಕ್ಸ್ ಲೆನ್ಸ್ ಯೂಸ್ಡ್ ಇನ್ ಮ್ಯಾಗ್ನಿಫೈಯಿಂಗ್ ಲೆನ್ಸ್ To read hallmark 916 written on ornaments on is so the right answer is 8.12 centimeter. Third question: the magnetic field lines inside solenoid are in the form of parallel straight lines. The reason for this is the magnetic field inside the solenoid is yes uniform is the right answer. Moto next part one more question in the physics section: if the radius of Curvature of a lens is 30 cm When it is its focal length So, the right answer is 15 Next one In the experiment of refraction through a glass slab The angle of incidence should be less than 90 degree Why? Yes, the answer is The angle incidence should be less than 90 degree Because if it exceeds 90 degree angle it causes total internal reflection instead of a refraction next two more question draw a ray diagram of show the formation of the image by a convex lens when the object is kept between 2f1 and f1 f1 principal focus of convex lens so see it's a diagram and next move to seventh question the resistivity of two conductors A and B are 1.62 into 10 raised to 8 s ohm, M, and 5.20 5 into 10 raise to minus 8 ohm, respectively. Which of them is used in transmission of electricity, the making of heat coils, Y? So, the answer: first one, conductor A is used in transportation of electricity. Second answer, conductor b is used in a making of heating coils because it is high resistivity and resistance of oxidation at high temperature <coughs> eighth question observe the following table complete the table by using ohms law so it is the right answer see here is the table already you should fill the here the answers and these are the answer sections okay move to two s3 yes, more questions ನಂಬರ್ ನೈನ್ ಡ್ರಾ ದ ಡಯಾಗ್ರಾಮ್ ಆಫ್ ಎಲೆಕ್ಟ್ರಿಕ್ ಜನರೇಟರ್ ಲೇಬಲ್ ದ ಫಾಲೋವಿಂಗ್ ಪಾರ್ಟ್ಸ್ ಕಾರ್ಬನ್ ಅಂಡ್ ಅಂಡ್ ರಿಂಗ್ಸ್ ರಿಂಗ್ಸ್ ಇದ್ದಾವೆ ಇದ್ದಾವೆ ಕಾರ್ಬನ್ ದ ದ ದ ಟು ಔಟ್ ಫೋಕಲ್ ಫೋಕಲ್ ಆಫ್ ಆಫ್ ಕನ್ವೆಕ್ಸ್ ಕನ್ವೆಕ್ಸ್ ಲೆನ್ಸ್ ಲೆನ್ಸ್ ಇದ್ದಾರೆ ಹಂಡ್ರೆಡ್ ಸೆಂಟಿಮೀಟರ್ ಫೈನ್ ಇಟ್ಸ್ ಪವರ್ ಸೊ ಅಲ್ಲಿ ಗಿವನ್ ಕೊಟ್ಟಿದ್ದಾರೆ ಆಲ್ರೆಡಿ ಸೂತ್ರ ಇದೆ ದೈ ಪಾಸಿಂಗ್ ಪ್ಯಾಲಲ್ ಲೈಟ್ ಬೈ ದ ಪ್ರಿನ್ಸಿಪಲ್ ಆಕ್ಸಿಸ್ ಇದೆ ಸೊ ಟೋಟಲ್ ದ ಇಮೇಜ್ ಡಿಸ್ಟನ್ಸ್ ಈಸ್ ಮೈನಸ್ ಟೆನ್ ಸೆಂಟಿಮೀಟರ್ ಆ್ಯಂಡ್ ಮ್ಯಾಗ್ನಿಫಿಕೇಶನ್ ಈಸ್ ಒನ್ ಬೈ ತ್ರೀ ಕ್ವಶನ್ ನಂಬರ್ ಇಲೆವೆನ್ ಎಕ್ಸ್ಪ್ಲೈನ್ ದ ಅಡ್ವಾಂಟೇಜಸ್ ಆ್ಯಂಡ್ ಡಿಸ್ಅಡ್ವಾಂಟೇಜಸ್ ಆಫ್ ಸೋಲಾರ್ ಸೆಲ್ಸ್ ಸೊ ನೋಡಿ ಸೋಲಾರ್ ಸೆಲ್ಸ್ದು ಅಡ್ವಾಂಟೇಜಸ್ ಇದಾವೆ ಸೋಲಾರ್ ಸೆಲ್ಸ್ದು ಡಿಸ್ಅಡ್ವಾಂಟೇಜಸ್ ಇದಾವೆ ತ್ರೀ ಮಾರ್ಕ್ ಇದೆ ಅಂದರೆ ಒನ್ ತ್ರೀ ತ್ರೀ ಪಾಯಿಂಟ್ಸ್ ಆದರೂ ನೀವು ಬರೀಬೇಕು ನೆಕ್ಸ್ಟ್ ಕ್ವಶನ್ ಫೋರ್ ಮಾರ್ಕಲ್ಲಿ ಎಕ್ಸ್ಪ್ಲೇನ್ ದ ಪ್ರಿನ್ಸಿಪಲ್ ಆಫ್ ವರ್ಕಿಂಗ್ ಆಫ್ ಅ ಸಿಂಪಲ್ ಎಲೆಕ್ಟ್ರಿಕ್ ಮೋಟಾರ್ ವಾಟ್ ಈಸ್ ದ ರೋಲ್ ಆಫ್ ಸ್ಪಿಲ್ಡ್ ರಿಂಗ್ಸ್ ಇನ್ ದ ಎಲೆಕ್ಟ್ರಿಕ್ ಮೋಟಾರ್ ಹೌ ಆರ್ ಕಮರ್ಸಿಯಲ್ ಮೋಟಾರ್ಸ್ ಡಿಫ್ರೆನ್ಸ್ ಫ್ರಾಮ್ ಸಿಂಪಲ್ ಎಲೆಕ್ಟ್ರಿಕ್ ಮೋಟಾರ್ ಓಕೆ ಸೊ ಅದರಲ್ಲಿ ಕೇಳಿದ್ದಾರೆ ಸೊ ಈ ಥರ ಆಗಿರ್ತಕ್ಕಂಥ ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ದ ಪ್ರಿನ್ಸಿಪಲ್ ಆಫ್ ಎಲೆಕ್ಟ್ರಿಕ್ ಮೋಟಾರ್ ಬರಬೇಕು ಡಿಫ್ರೆನ್ಸಸ್ ಕೇಳಿದ್ದಾರೆ ಆಲ್ರೆಡಿ ಇದನ್ನು ಬರೆದಿದ್ದೀನಿ ಸ್ವಲ್ಪ ಪಾಸ್ ಮಾಡಿಕೊಡ್ರಿ ಅವುಗಳನ್ನು ನೋಡಿ ನೆಕ್ಸ್ಟ್ ಸ್ಟೇಟ್ ಓಮ್ಸ್ ಲಾ ಅಂತ ದ ರೆಸಿಸ್ಟೆನ್ಸ್ ಆಫ್ ಅ ಕಂಡಕ್ಟರ್ ಡಿಫೆಂಡ್ ಸ್ಟೇಟ್ ಜೂಸ್ ಲಾ ಆಫ್ ಅ ಹೀಟಿಂಗ್ ಅಂಡ್ ರೆಡ್ ದ ಮ್ಯಾಥಮೆಟಿಕಲ್ ಫಾರ್ಮುಲಾ ಅಂತ ಕೇಳಿದ್ದಾರೆ ಓಕೆನಾ ಇದು ಓಮ್ಸ್ ದ ಲಾ ಇದೆ ಓಕೆ ಫ್ಯಾಕ್ಟರ್ಸ್ ಆನ್ ವಿಚ್ ರೆಸಿಸ್ಟೆನ್ಸ್ ಅ ಕಂಡಕ್ಟರ್ ಡಿಫೆಂಡ್ಸ್ ಅಂತ ಇದೆ ವಾಹಕ ಅವಲಂಬಿಸಿರೋ ಅಂಶಗಳು ಅಂತ ಕನ್ನಡದಲ್ಲಿ ಹೇಳ್ತೀವಿ ಓಕೆ ನೆಕ್ಸ್ಟ್ ಜೂಸ್ ಲಾ ಆಫ್ ಹೀಟಿಂಗ್ ಅದೇ ಸೊ ಅದರದು ಸ್ಟೇಟ್ಮೆಂಟ್ ನೋಡಿ ಆಮೇಲೆ ಅದು ಮ್ಯಾಥಮೆಟಿಕಲ್ ಆಗಿರ್ತಕ್ಕಂಥದ್ದು ಎಚ್ ಇಸ್ಕೋಲ್ ಟು ಐಸ್ಕ್ವೇರ್ ಆರ್ ಟಿ ಅಂತಕ್ಕಂಥದ್ದು ಅದನ್ನು ಸಹಿತ ನೋಡಿ ಇನ್ನು ಕೆಮಿಸ್ಟ್ರಿ ಸೆಕ್ಷನ್ಗೆ ಹೋಗೋಣ ದ ಗ್ಯಾಸ್ ಲಿಬ್ರೇಟೆಡ್ ಫೆನ್ ಆ್ಯಂಡ್ ಅಸಿಡ್ ರಿಯಾಕ್ಟ್ಸ್ ದ್ಯಾಟ್ ಈಸ್ ಮೆಟಲ್ ವಿತ್ ಮೆಟಲ್ ಈಸ್ ಅಂತ ಕೇಳಿದ್ದಾರೆ ಸೊ ನಿಮಗೆ ಗೊತ್ತಿದೆ ಹೈಡ್ರೋಜನ್ ಅಂತಕ್ಕಂಥದ್ದೇ ಆಗಿರ್ತದೆ ನೆಕ್ಸ್ಟ್ ದ ಹೈಡ್ರೋಕಾರ್ಬನ್ ದ್ಯಾಟ್ ಅಂಡರ್ಗೋಸ್ ಅಡಿಷನ್ ರಿಯಾಕ್ಷನ್ ಅಮಾಂಗ್ ದ ಫಾಲೋವಿಂಗ್ ಈಸ್ ಅಂತ ಕೇಳಿದ್ದಾರೆ ಸೊ ದ ರೈಟ್ ಆನ್ಸರ್ ಈಸ್ ಸಿ ತ್ರೀ ಎಚ್ ಸಿಕ್ಸ್ ಈಸ್ ದ ರೈಟ್ ಒನ್ ನೆಕ್ಸ್ಟ್ ಕ್ವಶನ್ ಇಟ್ ಈಸ್ ಪಾಸಿಬಲ್ ಟು ಟೆಸ್ಟ್ ದ ಹಾರ್ಡ್ನೆಸ್ ಆಫ್ ವಾಟರ್ ಯೂಸಿಂಗ್ ಡಿಟರ್ಜೆಂಟ್ಸ್ ಗಿವ್ ಅ ರೀಸನ್ಸ್ ಫಾರ್ ಯುವರ್ ಆನ್ಸರ್ಸ್ ಅಂತ ಕೇಳಿದ್ದಾರೆ ಸೊ ಡಿಟರ್ಜೆಂಟ್ಸ್ ಆರ್ ಹತ್ರತಕ್ಕಂಥ ಇರ್ತಕ್ಕಂಥ ಆನ್ಸರ್ ಇದೆ ಆಲ್ರೆಡಿ ರೀಸನ್ ಕೊಟ್ಟಿದ್ದಾರೆ ಸೊ ಅದನ್ನು ಕೂಡ ಸ್ವಲ್ಪ ನೋಡಿಕೊಡ್ರಿ ನೆಕ್ಸ್ಟ್ ಇನ್ನ ಮಾಡರ್ನ್ ಪಿರಿಯಡಿಕ್ ಟೇಬಲ್ ಬಗ್ಗೆ ಇರತಕ್ಕಂಥ ಒಂದು ಕ್ವಶನ್ ಇದೆ ನೋಡಿ ಸೆವೆಂಟೀನ್ತ್ ಗ್ರೂಪ್ ಬಗ್ಗೆ ಸೊ ವೈ ಅಂತ ಕೇಳಿದ್ದಾರೆ ಸೊ ಅದರಲ್ಲಿ ಇರ್ತಕ್ಕಂಥ ಆನ್ಸರ್ ಫ್ಲೋರಿನ್ ಇಟ್ ಹ್ಯಾಸ್ ಬಿನ್ ಲೆಸ್ ಅಟಮಿಕ್ ಸೈಜ್ ಆ್ಯಂಡ್ ಹೈ ಎಲೆಕ್ಟ್ರಾನ್ ಎಫಿನಿಟಿ ನೆಕ್ಸ್ಟ್ ಅಯೋನಿಕ್ ಕಂಪೌಂಡ್ಸ್ ಹ್ಯಾವ್ ಹೈ ಮೆಲ್ಟಿಂಗ್ ಪಾಯಿಂಟ್ಸ್ ವೈ ಅಂತ ಕೇಳಿದ್ದಾರೆ ಸೊ ಆ ಥರದ ಆನ್ಸರ್ ಇಲ್ಲಿ ಇತ್ತು ಇನ್ನು ನೆಕ್ಸ್ಟ್ ನೇಮ್ ದ ಕೆಟೋನ್ ಹ್ಯಾವಿಂಗ್ ಫೋರ್ ಕಾರ್ಬನ್ ಆಟೋಮ್ಸ್ ಆ್ಯಂಡ್ ರೈಟ್ ಸ್ಟ್ರಕ್ಚರ್ ಅಂತ ಕೇಳಿದ್ದಾರೆ ಸೊ ಇದು ಬ್ಯೂಟೇನ್ ಆಗ್ತದೆ ಸೊ ಆ ಥರದ್ದು ಸ್ಟ್ರಕ್ಚರ್ಗಳನ್ನು ನೋಡ್ರಿ ಇನ್ನು ತ್ರೀ ಮಾರ್ಕ್ಸ್ ಅಲ್ಲಿ ಡೈಗ್ರಾಮ್ ಆಫ್ ಆ್ಯಂಡ್ ಅಪಾರ್ಟ್ಸ್ ಯೂಸ್ ಟು ದ ಆ್ಯಸಿಡ್ ಸೊಲ್ಯೂಷನ್ ಇನ್ ಅ ವಾಟರ್ ಕಂಡಕ್ಟ್ಸ್ ಎಲೆಕ್ಟ್ರಿಸಿಟಿ ಇದು ಮೋಸ್ಟ್ ಇಂಪಾರ್ಟೆಂಟ್ ಅದ ಓಕೆನಾ ಸಾರರಿಕ್ತ ಸಲ್ಪುರಿಕ್ ಆಮ್ಲದೊಂದಿಗೆ ಸತ್ತುವಿನ ಚೂರುಗಳು ಬರ್ತಾನೆ ಅಂತ ಕನ್ನಡದಲ್ಲಿ ಇರ್ತೀವಿ ಇದು ಕೂಡ ಮೋಸ್ಟ್ ಆಗಿ ಬರ್ತಕ್ಕಂಥ ಚಿತ್ರನೇ ಇದೆ ಇನ್ನು ದ ಗ್ಯಾಸ್ ಲಿಬ್ರೇಟೆಡ್ ವೆನ್ ಸೋಡಿಯಮ್ ಅಂತ ಕೇಳಿದ್ದಾರೆ ನೋಡಿ ಸೊ ಅದನ್ನು ಯಾವುದು ಅಂತ ಕೇಳಿದ್ದಾರೆ ಅದನ್ನು ಕೂಡ ನೋಡಿಕೊಡ್ರಿ ಸೊ ಅದು ಕೂಡ ಇಲ್ಲಿರ್ತಕ್ಕಂಥ ಆನ್ಸರ್ ಇತ್ತು ಟ್ವೆಂಟಿ ಫಸ್ಟಲ್ಲಿ ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡ್ಕೋಕಿಂತ ಸ್ವಲ್ಪ ಕ್ವಶನ್ಸ್ ನೋಡಿ ಆನ್ಸರ್ಗಳನ್ನು ಪಾಸ್ ಮಾಡ್ತಾರೆ ನೋಡಿ ಇದು ನಿಮಗೆ ರಿವಿಷನ್ ಆಗ್ತದೆ ಫಾಸ್ಟ್ ವೂಡಲ್ಲಿ ನೋಡಿ ವಾಟ್ ಈಸ್ ಅಟಮಿಕ್ ಸೈಜ್ ಕೇಳಿದ್ದಾರೆ ಅಟಮಿಕ್ ಸೈಜ್ ಅಂದರೆ ಏನು ದ ಡಿಸ್ಟನ್ಸ್ ಬಿಟ್ವೀನ್ ದ ಸೆಂಟರ್ ಆಫ್ ನ್ಯೂಕ್ಲಿಯಸ್ ಆ್ಯಂಡ್ ಔಟರ್ ಮೋಸ್ಟ್ ಸೆಲ್ ಆಫ್ ಎನ್ ಇನ್ಸೋ ಐಸೋಲೇಟೆಡ್ ಆಟಮ್ ಅಂತಕ್ಕಂಥದ್ದು ಆಗ್ತದೆ ತ್ರೀ ಮಾರ್ಕ್ ಕ್ವಶನ್ಸ್ಗೆ ಹೋಗೋಣ ಸೊ ನೋಡಿ ಎಕ್ಸ್ಪ್ಲೇನ್ ದ ಲಿಮಿಟೇಷನ್ಸ್ ಆಫ್ ಮೆಂಡಲ್ಯೂಸ್ ಪ್ಯಾರಾಟಿವ್ ಟೇಬಲ್ ಕೇಳಿದಾನ ಇಲ್ಲಿ ಲಿಮಿಟೇಷನ್ಸ್ ಆಫ್ ಮೆಂಡಲ್ಯೂಸ್ ಪ್ಯಾರಾಟಿವ್ ಟೇಬಲ್ ಇದೆ ಸೊ ನೋಡ್ಕೊಡ್ರಿ ಭಾಳ ಮೋಸ್ಟ್ ಆಗಿ ನಿಮ್ಮ ಎಕ್ಸಾಮ್ಗೆ ಬಂದೇ ಬರ್ತಕ್ಕಂಥ ಪಾಯಿಂಟ್ಸ್ಗಳಿದಾವೆ ನೆಕ್ಸ್ಟ್ ಕ್ವೆಶನ್ ರೈಟ್ ಆ್ಯಂಡ್ ಡಿಫ್ರೆನ್ಸಸ್ ಬಿಟ್ವೀನ್ ಸ್ಟ್ರಕ್ಚರ್ಡ್ ಕಾರ್ಬನ್ ಕಾಂಪೌಂಡ್ಸ್ ಆ್ಯಂಡ್ ಅನ್ಸ್ಟ್ರಕ್ಚರ್ಡ್ ಕಾರ್ಬನ್ ಕಾಂಪೌಂಡ್ಸ್ ಇದೆ ಓಕೆನಾ ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ನಡುವಿನ ವ್ಯತ್ಯಾಸ ಅಂತ ಕನ್ನಡದಲ್ಲಿ ನಾವು ಹೇಳ್ತೀವಿ ಸೊ ಇದು ಇದೆ ಓಕೆ ಸೊ ಅದನ್ನು ನೋಡ್ಕೊಡ್ರಿ ಇಲ್ಲಿರ್ತಕ್ಕಂಥ ಇನ್ನಷ್ಟು ಎಕ್ಸ್ಪ್ಲನೇಷನ್ ಅನ್ನು ಅವರು ಕೊಟ್ಟಿದ್ದಾರೆ ನೆಕ್ಸ್ಟ್ ಡ್ರಾ ದ ಡಯ್ರಾಮ್ ಆಫ್ ಅರೇಂಜ್ಮೆಂಟ್ ಅ ಪಾರ್ಟ್ಸ್ ಆಫ್ ಶೂವಿಂಗ್ ದ ರಿಯಾಕ್ಷನ್ ಆಫ್ ಸ್ಟೀಮ್ ಆನ್ ಮೆಟಲ್ ಲೋಹಗಳ ಮೇಲೆ ಹಬೆಯ ಚೂರುಗಳ ವರ್ತನೆ ಅಂತ ಕರೀತಾರೆ ಲೋಹದ ಮೇಲೆ ಹದೆಯ ವರ್ತನೆ ಕನ್ನಡದಲ್ಲಿ ಹೇಳ್ತೀವಿ ಸೊ ಇದು ಅಥವಾ ಚಿತ್ರ ಇತ್ತು ಇದು ಕೂಡ ನೋಡಿಕೊಂಡ್ರಿ ಮೋಸ್ಟ್ ಇಂಪಾರ್ಟೆಂಟ್ ಇನ್ನು ಟ್ವೆಂಟಿ ಸಿಕ್ಸ್ ವಾಟ್ ಆರ್ ಅಂತ ಕೇಳಿದರೆ ಮಿಶ್ರ ಲೋಹಗಳಂತ ಕನ್ನಡದಲ್ಲಿ ಹೇಳ್ತೀವಿ ಆಮೇಲೆ ನೆಕ್ಸ್ಟ್ ವಾಟ್ ಇಸ್ ಏನ್ ಇಂಪೋಟರಿಕ್ ಆಕ್ಸೈಡ್ ಅಂತ ಕೇಳಿದ್ದಾರೆ ಸೊ ಅದ್ರದ್ದು ಕೂಡ ಇಲ್ಲಿ ಕ್ವಶನ್ಸ್ ಇದೆ ಇದು ಅಲಾಯ್ ಬಗ್ಗೆ ಇದೆ ನೋಡಿ ಓಕೆನಾ ಅಲಾಯ್ ಅಂತ ಯಾಕೆ ಕರಿತೀವಿ ಅದ್ರದ್ದು ಯೂಜಸ್ ಕೇಳಿದಾರೆ ಆಮೇಲೆ ಈ ಕಡೆ ಇರತಕ್ಕಂಥದ್ದು ಎಂಪೋಟರಿಕ್ ಆಕ್ಸಿಡೈಡ್ಸ್ ಕೇಳಿದಾರೆ ಕೆಮಿಕಲ್ ಪ್ರಾಪರ್ಟೀಸ್ ಆಫ್ ಮೆಟಲ್ಸ್ ಅಂತ ಕೇಳಿದಾರೆ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು ಇಷ್ಟು ಫಿಸಿಕ್ಸ್ ಮತ್ತೆ ಕೆಮಿಸ್ಟ್ರಿಗೆ ಸಂಬಂಧಪಟ್ಟಂತೆ ಕ್ವಶನ್ ಮತ್ತೆ ಆನ್ಸರ್ಸ್ ತೋರಿಸಿದೆ ಈಗ ಬಯಾಲಜಿಯಲ್ಲಿ ನೋಡಿ ದ ಪ್ರಾಕ್ಟಿಸ್ ಆಫ್ ಯೂಸಿಂಗ್ ಯೂಸ್ಡ್ ಮಟೀರಿಯಲ್ ವಿಧೌಟ್ ಅ ಚೇಂಜಿಂಗ್ ದೇರ್ ಸೇಪ್ ಅಂಡ್ ಫಾರ್ಮ್ ಈಸ್ ಅಂತ ಕೇಳಿದರೆ ಸೊ ಅದನ್ನೇನಂತ ಕರಿತೀವಿ ಅಂತ ಕರಿತೀವಿ ನೆಕ್ಸ್ಟ್ ದ ಕರೆಕ್ಟ್ ಸ್ಟೇಟ್ಮೆಂಟ್ ವಿತ್ ದ ರಿಸ್ಟ್ ಆಫ್ ಬಯೋಡಿಗ್ರೇಡೇಬಲ್ ಸಬ್ಸ್ಟೆನ್ಸ್ ಅಮಾಂಗ್ ದ ಫಾಲೋವಿಂಗ್ ಈಸ್ ದೀಸ್ ಸಬ್ಸ್ಟೆನ್ಸ್ ಆರ್ ಅಂತ ಕೇಳಿದ್ದಾರೆ ಸೊ ಅದರಲ್ಲಿ ಅಂಡರ್ ಗೋ ರಿಸೈಕ್ಲಿಂಗ್ ನ್ಯಾಚುರಲಿ ಇನ್ ದ ಎನ್ವಿರಾಮೆಂಟ್ ಅನ್ನೋದು ರೈಟ್ ಆನ್ಸರ್ ಇನ್ನು ನೆಕ್ಸ್ಟ್ ಒನ್ ಮಾರ್ಕ್ ಅಲ್ಲಿ ಕೇಳಿದರೆ ಹೌ ವಿ ಅಟ್ಮೋಸ್ಪಿಯರ್ ಅಂತ ಕೇಳಿದ್ದಾರೆ ಸೊ ನಿಮಗೆ ಗೊತ್ತಿದೆ ಓಝೋನ್ ಈಸ್ ಫಾರ್ಮ್ ಆಫ್ ಎನ್ ಹೀಟ್ ಆ್ಯಂಡ್ ಲೈಟ್ ಕಾಲ್ಸ್ ಕೆಮಿಕಲ್ ರಿಯಾಕ್ಷನ್ಸ್ ಬಿಟ್ವೀನ್ ಆಕ್ಸೈಡ್ಸ್ ಆ್ಯಂಡ್ ನೈಟ್ರೋಜನ್ ಅಂಡ್ ಓಲ್ಟಾ ಲೈಟ್ ಆರ್ಗ್ಯಾನಿಕ್ ಕಾಂಪೌಂಡ್ಸ್ ವಿಚ್ ಆರ್ ನೋನ್ ಆಸ್ ಹೈಡ್ರೋಕಾರ್ಬನ್ಸ್ ದಿಸ್ ರಿಯಾಕ್ಷನ್ ಕ್ಯಾನ್ ಅಕ್ವಿಯರ್ ಬೋತ್ ನಿಯರ್ ದ ಗ್ರೌಂಡ್ ಅಂಡ್ ಹೈ ಇನ್ ದ ಅಟ್ಮಾಸ್ಪಿಯರ್ ಇನ್ನು ನೆಕ್ಸ್ಟ್ ಫಾರೆಸ್ಟ್ ಆರ್ ಕಾಲ್ಡ್ ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ಸ್ ವೈ ಅಂತ ಕೇಳಿದ್ದಾರೆ ಸೊ ಇದು ಆಲ್ರೆಡಿ ಮೋಸ್ಟ್ ಇಂಪಾರ್ಟೆಂಟ್ ಇದೆ ಇದ್ರ ಬಗ್ಗೆ ನಿಮಗೆ ಫಾರೆಸ್ಟ್ ಬಗ್ಗೆ ಕ್ವಶನ್ಸ್ ಬಂದೇ ಬರ್ತದೆ ನೋಡ್ಕೊಡ್ರಿ ಇನ್ನು ನೆಕ್ಸ್ಟ್ ತ್ರೀ ಮಾರ್ಕ್ಸ್ ಕ್ವಶನ್ದಲ್ಲಿ ದ ಟೆಂಡರ್ಸ್ ಆಫ್ ಪಿ ಪ್ಲಾಂಟ್ ಅಂತ ಕೇಳಿದ್ದಾರೆ ಸೊ ಹತ್ರದಾಗಿರ್ತಕ್ಕಂಥ ಹೌ ಈಸ್ ರಿಸ್ಪಾನ್ಸ್ ಕಾಸರ್ ಅಂತ ಕೇಳಿದ್ದಾರೆ ಪರ್ಟಿಕ್ಯುಲರ್ ಸೊ ಪಿ ಪ್ಲಾಂಟ್ ಓಕೆ ಹತ್ರದ್ದು ಕೂಡ ಕ್ವಶನ್ಸ್ ಇದು ಇತ್ತು ಇನ್ನು ನೆಕ್ಸ್ಟ್ ಡ್ರಾ ದ ಡೈಗ್ರಾಮ್ ಆಫ್ ಶೂವಿಂಗ್ ಲಾಂಗಲ್ ಸೆಕ್ಷನ್ ಇನ್ನು ಟೆಪಿಕಲ್ ಫ್ಲವರ್ ಅಂತ ಕೇಳಿದರೆ ಫ್ಲವರ್ ಬಗ್ಗೆ ಇದೆ ಹೂವಿನ ಛೇದದ ನೋಟ ಇಲ್ಲಿ ಆಂಥನ್ ಮತ್ತೆ ಫಿಲ್ಮೆಂಟ್ ಅಂತಕ್ಕಂಥದ್ದು ಗುರುತಿಸಬೇಕು ತ್ರೀ ಮಾರ್ಕಲ್ಲಿ ಹ್ಯಾವಿಂಗ್ ಟೂ ಸೆಟ್ಸ್ ಆಫ್ ಜೀನೀಸ್ ಇನ್ ದ ಜರ್ಮ್ ಸೆಲ್ಸ್ ಇಸ್ ನಾಟ್ ಪಾಸಿಬಲ್ ಕ್ಲಾರಿಫೈ ಕೇಳಿದ್ದಾರೆ ಸೊ ಅದು ಕ್ಲಾರಿಫೈನ ಮಾಡ್ತಕ್ಕಂಥದ್ದಿತ್ತು ಸೊ ಇದನ್ನು ಕೂಡ ನೋಡಿಕೊಡ್ರಿ ಈ ಥರ ನಿಮಗೆ ಅಪ್ಲಿಕೇಬಲ್ ಅಲ್ಲಿ ಬರ್ತಾವೆ ಹೇಳಲಿಕ್ಕೆ ಬರೋದಿಲ್ಲ ಇದು ಬರೋದಿಲ್ಲ ಅಂತ ಬಟ್ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ನೆಕ್ಸ್ಟ್ ವಾಟ್ ಈಸ್ ಅ ಸೆಕ್ಸುವಲ್ ಮೆಚುರೇಷನ್ ಅಂತ ಕೇಳಿದ್ದಾರೆ ಅದ್ರ ಬಗ್ಗೆ ಇರತಕ್ಕಂಥ ಕ್ವಶನ್ಸ್ಗೆ ಆನ್ಸರ್ಸ್ ನೋಡಿ ಸೊ ಇದೆಲ್ಲ ಏನಿತ್ತಪ್ಪ ಅಂದರೆ ಸೆಕ್ಸುವಲ್ ಮೆಚುರೇಷನ್ ಬಗ್ಗೆ ತೋರಿಸ್ತಕ್ಕಂಥ ಉತ್ತರಗಳೇ ಇತ್ತು ಪಾಸ್ ಮಾಡಿ ಪಾಯಿಂಟ್ಸ್ ನೋಡ್ಕೊಡ್ರಿ ತರ್ಟಿ ಫೈವ್ ಅಲ್ಲಿ ಹೌ ಆರ್ ದ ಸ್ಟಡೀಸ್ ಅನೋಟಮಿಕಲ್ ಸ್ಟ್ರಕ್ಚರ್ ಹೆಲ್ಪ್ಫುಲ್ ಫಾರ್ ಟ್ರೇಸಿಂಗ್ ರಿಲೇಶನ್ಶಿಪ್ ಅಂತ ಕೇಳಿದ್ದಾರೆ ಸೊ ಇದು ಆನ್ಸರ್ ಇತ್ತಿದು ಇಷ್ಟೆಲ್ಲ ಇನ್ನು ಬಿದಾಗ ಏನು ಕೇಳಾರಂದ್ರೆ ಹೌ ಫುಡ್ ವಿ ಡಿಟರ್ಮೈನ್ ದ್ಯಾಟ್ ದ ಬರ್ಡ್ಸ್ ಆರ್ ಕ್ಲೋಸ್ಲಿ ರಿಲೇಟೆಡ್ ಟು ದ ರಿಪಿಟೈಲ್ಸ್ ಅಂತ ಕೇಳಿದ್ದಾರೆ ಸೊ ಇದು ಆ ಏನಾಗಿತ್ತಪ್ಪ ಅಂತಂದರೆ ಬಿ ಸೆಕ್ಷನ್ದಲ್ಲಿರ್ತಕ್ಕಂಥ ಉತ್ತರ ಇತ್ತು ಇನ್ನು ಲಾಸ್ಟ್ ತರ್ಟಿ ಸೆವೆನ್ದಲ್ಲಿ ಏನು ಕೇಳಿದಾರಪ್ಪ ಅಂತಂದ್ರೆ ಸೆಕ್ಷನ್ ಆಫ್ ಹ್ಯುಮನ್ ಬ್ರೈನ್ ಇದೆ ಅದರಲ್ಲಿರ್ತಕ್ಕಂಥ ಪಾರ್ಟ್ಸ್ಗಳನ್ನ ಗುರುತಿಸಲಿಕ್ಕೆ ಕೇಳಿದ್ದಾರೆ ಸೊ ಇದು ಹುಮನ್ ಬ್ರೈನ್ ಇತ್ತು ಇದನ್ನು ಕೂಡ ಸ್ವಲ್ಪ ನೀಟಾಗಿ ಅಬ್ಸರ್ವ್ ಮಾಡಿ ಇನ್ನು ಲಾಸ್ಟ್ ಕ್ವಶನ್ದಲ್ಲಿ ವಾಟ್ ಆರ್ ದ ಫಂಕ್ಷನ್ಸ್ ಆಫ್ ಲೋಡ್ಸ್ ಆಫ್ ಬ್ಲಡ್ ಆ್ಯಂಡ್ ಲಿಂಪ್ ಅಂತಿದೆ ಸೊ ಬ್ಲಡ್ ಆ್ಯಂಡ್ ಲಿಂಪ್ ಬಗ್ಗೆ ಇರತಕ್ಕಂಥ ಕ್ವಶನ್ಸು ಸೊ ಅದರೂ ಕೂಡ ಆಲ್ರೆಡಿ ಇಲ್ಲೆಲ್ಲ ಏನು ಮಾಡಿದ್ದಾರೆ ಬ್ಲಡ್ಡು ಮತ್ತು ಲಿಂಪ್ ಬಗ್ಗೆ ಇರ್ತಕ್ಕಂಥ ಕ್ವಶನ್ಸನ್ನು ಕೊಟ್ಟಿದ್ದಾರೆ ಇನ್ನು ನೆಕ್ಸ್ಟ್ ವಾಟ್ ಆರ್ ವೇಸ್ಟ್ ಮಟೀರಿಯಲ್ಸ್ ಎಕ್ಸಿಟೆಡ್ ಇನ್ ಪ್ಲಾಂಟ್ಸ್ ಅಂತ ಕೇಳಿದ್ದಾರೆ ಕೂಡ ಪ್ಲಾನ್ಸ್ ಬಗ್ಗೆ ಇರ್ತಕ್ಕಂಥ ಒಂದು ಕ್ವಶನ್ ಗೆ ಆನ್ಸರ್ಸ್ ಇತ್ತು ಸೊ ನಾನು ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಮತ್ತು ಆನ್ಸರ್ಸ್ ಗಳನ್ನ ಪ್ರಯತ್ನ ಮಾಡಿದ್ದೀನಿ ಓಕೆನಾ ಎಕ್ಸಾಮ್ ಗೆ ದೃಷ್ಟಿಯಿಂದ ಬಹಳ ಇಂಪಾರ್ಟೆಂಟ್ ಇದಾವ ಅಪ್ಲಿಕೇಬಲ್ ಕ್ವಶನ್ಸ್ ಇದಾವ ನಿಮ್ ಎಕ್ಸಾಮ್ಗೆ ಗೆ ಯೂಸ್ ಆಗೇ ಆಗ್ತದೆ ಸೊ ಖಂಡಿತ ನಿಮಗೆ ಇನ್ನೊಂದು ಕ್ವಶನ್ ಪೇಪರ್ ಬೇಕಂದ್ರೆ ಕಮೆಂಟ್ ಅಲ್ಲಿ ಹೇಳಿ ನಾನು ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ಸಿಗ್ತೀನಿ ಇನ್ನೊಂದು ವಿಡಿಯೋದ